ಸಮಸ್ತ ಮುಳಬಾಗಿಲು ಜನತೆಗೆ ನಮಸ್ಕಾರ. ಇದು ಯೂತ್ ಕಾಂಗ್ರೆಸ್ನ ಮೊದಲನೇ ಸಭೆ ಆಗಿರೋದ್ರಿಂದ ನಾನು ಪರಿಚಯ ಮಾಡ್ಕೊಂತೀನಿ. ನನ್ನ ಹೆಸರು ಎಂ ಎನ್ ಅಭಿಷೇಕ್ ಅಂತ. ಮೊನ್ನೆ ನಡೆದ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸ್ಪರ್ಧಿಸಿದ್ದು, ಹದಿನೈದು ಸಾವಿರದ ನಾನೂರ ಹದಿನಾಲ್ಕು ಮತಗಳನ್ನು ಕೊಟ್ಟು ಜಿಲ್ಲೆಗೆ ಪ್ರಥಮ ಸ್ಥಾನ ಜಿಲ್ಲೆಗೆ ಪ್ರಥಮ ಸ್ಥಾನ ಕೊಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಯುವಕರು ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಅದಕ್ಕಾಗಿ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತಿನ ದಿನ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾವು ತೆರಳುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಪದಾಧಿಕಾರಿಗಳ ಜೊತೆ ಎಲ್ಲ ಕಾರ್ಯಕರ್ತರು, ಯುವ ಮತ ಮತದಾರರಲ್ಲ, ಇರುವ ಇಲ್ಲಿರುವವರೆಲ್ಲ ಯುವ ಯುವ ಕಾರ್ಯಕರ್ತರೆ, ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ಬಿಡ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಈ ಒಂದು ವಿಚಾರದಲ್ಲಿ ನಮ್ಗೆ ಬೆಂಬಲವಾಗಿ ನಿಂತು ಇಲ್ಲಿಗೆ ಬಂದು ನಮ್ಗೆ ಚಾಲನೆ ನೀಡತಕ್ಕಂಥ ಎಲ್ಲ ನಮ್ಮ ಮ- ಹಿರಿಯ ಕಾಂಗ್ರೆಸ್ ಮುಖಂಡರಿಗೆ ಹೆಸರು ಹೆಸರಿಗೂ ಅವ್ರಿಗೆ ನಾನು ನಮಸ್ಕಾರ ಇಡ್ತಾ, ನಮ್ಮಲ್ಲಿ ಡಿಫ್ರೆನ್ಸಸ್ ಇಲ್ಲ, ನಮ್ಮಲ್ಲಿ ಭೇದ ಭಾವ ಇಲ್ಲ.
ಎಲ್ಲೋಗಪ್ಪ.
ಯೂತ್ ಕಾಂಗ್ರೆಸ್ ಅಂದ್ರೆ ಅದು ಯೂತ್ ಕಾಂಗ್ರೆಸ್ ಪಾರ್ಟಿಗೆ ಕೆಟ್ಟ ಹೆಸರು ಇದೆ. ಅದರಿಂದ ನಿಮ್ಗೆ ತೊಂದರೆ ಆಗದೆ ಕಾಂಗ್ರೆಸ್ ಪಕ್ಷಕ್ಕೆ ಬಲವಾಗಿ ನಿಂತೀವಿ ಅಂತೇಳಿ ನಮ್ಮ ಮುಖಂಡರಿಗೆ ಆಶ್ವಾಸನೆ ಕೊಡ್ತಾ ನಮಸ್ಕರಿಸ್ತೇನೆ.
Very good.
ಈ ಎರಡು ಈ ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.